ನಮಸ್ಕಾರ ಆತ್ಮೀಯ ಗೆಳೆಯರೇ, ಇಂದು ನಾವು ಬಸವಕಲ್ಯಾಣ ನಗರದ ಸುಭಾಷ್ ಚೌಕ್ ಓಣಿಯಲ್ಲಿದ್ದೇವೆ. ಇಲ್ಲಿ 12ನೇ ಶತಮಾನದ ಶಿವಶರಣರಾದ ಜೇಡರ ಶಂಕರ ದಾಸಿಮಯ್ಯ ಶರಣರ ದೇವಸ್ಥಾನ ಅಥವಾ ಮಠ ಇದೆ ಆ ಸ್ಥಳ. ಇದು ಕಪ್ಪು ಕಲ್ಲಿನಿಂದ 12ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇಲ್ಲಿ ಅವರ ಬಗ್ಗೆ ಮೂರು ಭಾಷೆಯಲ್ಲಿ ವಿವರಣೆಯನ್ನು ನೀಡಲಾಗಿದೆ. ಬಹಳ ಪುರಾತನವಾದ ಮಂದಿರ. ಇಲ್ಲಿ ದೀಪ ಹಚ್ಚಲು, ಅಂದರೆ ಅವಾಗ ಲೈಟ್ ಇರ್ತಿರಲಿಲ್ಲ, ಹೀಗಾಗಿ ದೀಪ ಹಚ್ಚಲು ಸಣ್ಣ ಸಣ್ಣ ಮಾಡಗಳನ್ನು ಮಾಡಲಾಗಿದೆ. ಇದು ಪ್ರವೇಶ ದ್ವಾರ. ಬಹಳ ಚಿಕ್ಕದಾದರೂ ಚೊಕ್ಕವಾಗಿ ಇದನ್ನು ನಿರ್ವಹಣೆ ಮಾಡಲಾಗಿದೆ. ಶಂಕರ್ ದಾಸಿಮಯ್ಯ ಮಠ. ಶಿವಲಿಂಗ, ಪುರಾತನ ಕಾಲದ ವಿಗ್ರಹ. ಗರ್ಭಗುಡಿ. ನಾಗದೇವತೆ. ವಿಗ್ರಹಗಳು. ಮತ್ತು ಈ ದೇವಸ್ಥಾನದ ಒಂದು ವಿಶೇಷತೆ ಎಂದರೆ ಈ ಗೋಡೆಯ ಮೇಲಿರ್ತಕ್ಕಂಥ ಕತ್ತರಿ. ಈ ಕತ್ತರಿಯು ಈ ಶರಣರ ಕಾಯಕವನ್ನು ಪ್ರದರ್ಶಿಸುತ್ತದೆ. ಅವರ ಕಾಯಕ ಬಟ್ಟೆಗೆ ಬಣ್ಣ ಹಚ್ಚುವುದಾಗಿತ್ತು. ಹೀಗಾಗಿ ಈ ಕತ್ತರಿಯು ಅವರ ಒಂದು ಕಾಯಕದ ಬಗ್ಗೆ ನಮಗೆ ತಿಳಿ ಹೇಳುತ್ತದೆ.
ಹಳೆ ಕಾಲದ ಕಟ್ಟಡ. ಇನ್ನೂ ಬಹಳ ಚೆನ್ನಾಗಿ ಈ ಸಮಾಜದವರು ಈ ಮಂದಿರವನ್ನು ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿ ಗರ್ಭಗುಡಿಗೆ ಪ್ರದರ್ಶನ ಹಾಕಲು ರಸ್ತೆಯೂ ಕೂಡ ಇದೆ, ಕಾಲುದಾರಿ. ಈ ಕಡೆಯಿಂದ ಹೊರಗೆ ನೋಡಬಹುದು. ಈ ಕಲ್ಲಿನ ಗೋಡೆ 1000 ವರ್ಷದ ಇತಿಹಾಸವನ್ನು ಹೇಳುತ್ತದೆ. ಮೋಸ್ಟ್ಲಿ ದಪ್ಪನವರಿಗೆ ಬರಲು ಆಗುವುದಿಲ್ಲ. ಅದೇ ರೀತಿ
ಜೀರ್ಣೋದ್ಧಾರ ಆಗಿರ್ತದೆ ರೀ.
ಪುರಾತನ ಕಾಲದ ಒಂದು
ಅದು ಹಳೇದದ.
ಕಲ್ಲು ಕೆತ್ತನೆ. ಇದು ಹೊರನೋಟ. ಮೂಲ ಅನುಭವ ಮಂಟಪ ಇಲ್ಲೇ ಇತ್ತು ಅಕ್ಕಪಕ್ಕದಲ್ಲಿ ಎಂದು ಹೇಳುತ್ತಾರೆ. ಈ ಶರಣರ ಬಗ್ಗೆ ಇಲ್ಲಿ ವಿವರಣೆಯನ್ನು ಕೊಡಲಾಗಿದೆ. ಶಂಕರದಾಸಿಮಯ್ಯ ರಗಳೆ ಪುರಾಣ, ತೆಲುಗು ಬಸವ ಪುರಾಣ, ಕನ್ನಡ ಬಸವ ಪುರಾಣ, ಚನ್ನಬಸವಣ್ಣ ಪುರಾಣ, ಪಾಲ್ಕುರ್ಣಿ ಸೋಮೇಶ್ವರ ಪುರಾಣ, ಭೈರವೇಶ್ವರ ಕಾವ್ಯದ ಕಥಾ ಮಣಿಸೂತ್ರ ರತ್ನಾಕರಗಳಲ್ಲಿ ದಾಖಲೆಯಾಗಿರುತ್ತದೆ. ಈ ದೇವಸ್ಥಾನಕ್ಕೆ ಬಣಗಾರ್ ಸಮಾಜದವರು ಆರಾಧಕರಾಗಿರುತ್ತಾರೆ. ಈ ಶಂಕರದಾಸಿಮಯ್ಯನವರ ಜನ್ಮಸ್ಥಳ ಕಂದುಗಲ್ಲು ಸ್ಕಂದಶಿಲೆ. ಇದು ತಾಲೂಕು ಹುನಗುಂದ್ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತದೆ. ಇವರ ಅಂಕಿತನಾಮ ನಿಜ ಗುರು ಶಂಕರದೇವ.